ಇತ್ತೀಚಿನ ದಿನಗಳಲ್ಲಿ ಕ್ಯಾಲೆಂಡರ್ಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ ನೋಡಿ. ನಿಮ್ಮ ದಿನವನ್ನ ಪ್ರಾರಂಭಿಸುವುದರಿಂದ ಹಿಡಿದು ತಿಂಗಳು ಮತ್ತು ವರ್ಷವನ್ನ ಕೊನೆಗೊಳಿಸುವವರೆಗೂ calender ಅಗತ್ಯವಿದೆ. ಕ್ಯಾಲೆಂಡರ್ನ ಮೊದಲ ತಿಂಗಳು ಜನವರಿ. ಈ ತಿಂಗಳಿಗೆ ಜನವರಿ ಹೆಸರು ಹೇಗೆ ಬಂತು ಅಂತ ಎಂದಾದರೂ ಯೋಚನೆ ಮಾಡಿದ್ದೀರಾ? ಯೋಚನೆ ಮಾಡಿದ್ರೆ ಆ ಪ್ರಶ್ನೆಗೆ ಉತ್ತರವನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ ನೋಡಿ. ವರ್ಷದ ಮೊದಲ ತಿಂಗಳಿಗೆ ರೋಮನ್ ದೇವರು ಜಾನಸನ್ನ ಹೆಸರಿಡಲಾಗಿದೆ. ಜಾನಸನ್ನ ಲ್ಯಾಟಿನ್ ಭಾಷೆಯಲ್ಲಿ ಜನರಿಸ್ ಎಂದು ಕರೆಯಲಾಗುತ್ತೆ. ಆರಂಭದಲ್ಲಿ ಚಳಿಗಾಲದ ಮೊದಲ ತಿಂಗಳು ಜಾನಸ್ ಎಂದು ಕರೆಯಲಾಗ್ತಿತ್ತು. ನಂತರ ಜಾನಸನ್ನ ಜನವರಿ ಎಂದು ಕರೆಯಲಾಯಿತು ನೋಡಿ. ಇಂದು ನಮ್ಮ ಮನೆ ಮತ್ತು ಕಚೇರಿಯಲ್ಲಿ ನೇತಾಡುವಂತಹ ಕ್ಯಾಲೆಂಡರ್ನ ಹೆಸರು ಗ್ರೆಗೋರಿಯನ್ calender. ವರ್ಷದ ಮೊದಲ ದಿನ ಮತ್ತು ಹೊಸ ವರ್ಷದ ಆರಂಭ ಎಂದು ಪರಿಗಣಿಸಲಾಗುವ ಜನವರಿ 1 ವಾಸ್ತವವಾಗಿ ಗ್ರೆಗೋರಿಯನ್ ಕ್ಯಾಲೆಂಡರ್ನ ಹೊಸ ವರ್ಷವಾಗಿದೆ. ಇದಲ್ಲದೆ ಇನ್ನೂ ಅನೇಕ ಕ್ಯಾಲೆಂಡರ್ಗಳು ಕೂಡ ಬಳಕೆಯಲ್ಲಿವೆ. ಆದರೆ ಪ್ರಪಂಚದಾದ್ಯಂತ ಹೊಸ ವರ್ಷವನ್ನ ಗ್ರೆಗೋರಿಯನ್ calender ಪ್ರಕಾರ ಆಚರಿಸಲಾಗುತ್ತೆ. ಇನ್ನು ಗ್ರೆಗೋರಿಯನ್ calender ಅನ್ನ 1582ರಲ್ಲಿ ಪ್ರಾರಂಭಿಸಲಾಯಿತು. ಇದಕ್ಕೂ ಮೊದಲು ರಷ್ಯಾದ ಜೂಲಿಯನ್ calender ಪ್ರಪಂಚದಾದ್ಯಂತ ಬಳಕೆಯಲ್ಲಿತ್ತು ನೋಡಿ. ಅದರ ಪ್ರಕಾರ ವರ್ಷದಲ್ಲಿ 10 ತಿಂಗಳು ಮಾತ್ರ ಇದ್ವು. ಇದರ ಹೊರತಾಗಿ ರಷ್ಯಾದ ಕ್ಯಾಲೆಂಡರ್ನಲ್ಲಿ ಕ್ರಿಸ್ಮಸ್ ನಿಗದಿತ ದಿನವನ್ನ ಬರೋದಿಲ್ಲ. ನಂತರ ಕ್ರಿಸ್ಮಸ್ಗೆ ಒಂದು ದಿನವನ್ನ ನಿಗದಿಪಡಿಸಲು ಅಮೆರಿಕದ ಅಲೋಷಿಯಸ್ ಲಿಲಿಯಸ್ ಅಕ್ಟೋಬರ್ 15, 1582ರಂದು ಗ್ರೆಗೋರಿಯನ್ calender ಅನ್ನ ಪ್ರಾರಂಭಿಸಿದರು. ಈ calender ಪ್ರಕಾರ ಜನವರಿ ವರ್ಷದ ಮೊದಲ ತಿಂಗಳು ಮತ್ತು ವರ್ಷವು ಕ್ರಿಸ್ಮಸ್ ನಂತರ ಡಿಸೆಂಬರ್ನೊಂದಿಗೆ ಕೊನೆಗೊಳ್ಳುತ್ತದೆ. ಇನ್ನು ಗ್ರೆಗೋರಿಯನ್ calender ಅನ್ನ ಪರಿಚಯಿಸಿದಾಗಿನಿಂದ ಇಡೀ ಪ್ರಪಂಚವು ವರ್ಷದ ಕೊನೆಯ ತಿಂಗಳಾದ ಡಿಸೆಂಬರ್ 25ರಂದು ಕ್ರಿಸ್ಮಸ್ ಅನ್ನ ಆಚರಿಸಲಾಗುತ್ತೆ ನೋಡಿ.